ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಟೂರಿಸ್ಟ್ ಪ್ಲೇಸಸ್ ಬಾಲಿಯಿಂದ ಹಾಕ್ತಾರೆ. ಟೂರ್ ಆಪ್ರೇಟರ್ಸು ಈ ಜಾಗ ನೋಡು, ಆ ಜಾಗ ನೋಡು ಅಂತಾರೆ. ನಿಮ್ಗೆ ಯಾವನಾದ್ರೂ ಇದು ವಿಡಿಯೋ ತೋರಿಸೋಣ. ನಿಜವಾಗ್ಲೂ ಹೇಳ್ತೀನಿ, ಬಾಲಿ ಸೋ ಬ್ಯೂಟಿಫುಲ್ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಅವ್ರ ಥರ ನಾನು ಅಂದ್ಕೊಂಡು ಬಂದುಬಿಟ್ಟಿದ್ರೆ ನಾನು ಈ ಥರ ಬ್ಯೂಟಿಫುಲ್ ಪ್ಲೇಸೇ ನೋಡ್ತಾ ಇರಲಿಲ್ಲ, ನೀವು ನೋಡ್ತಾ ಇರಲಿಲ್ಲ. ಇವತ್ತು ನೋಡ್ತಾ ಇದ್ದೀರಾ, ಸೇವ್ ಮಾಡ್ಕೊಳ್ಳಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಡ ಬಿಟ್ಕೊಳ್ಳಿ, ಆಯಿತಾ? I'm telling you, ನಾನು ಆ್ಯಕ್ಚುಲಿ ಏನು ಮಾಡಿದೆ, ನನ್ನ ಸನೂರು ಬೀಚಿಂದ ನನಗೆ ಅಮದ್ ಬೀಚ್ ಅಂತ ಒಂದಿದೆ, ಆ ಜಾಗದಲ್ಲಿ ಒಂದು ಟೆಂಟ್ ಹಾಕೊಳ್ಳೋಣ ಅಂತ. That is a plan. ಅದರಿಂದ ಬರಬೇಕಾದ್ರೆ ನನಗೆ ನಾನು ಇದ್ದಿದ್ದ ಜಾಗದಲ್ಲಿ ಒಬ್ಬ, ಅವನ ಹೆಸರು ವಿನ್ಸ್ ಅಂದ್ಬಿಟ್ಟು ಆಸ್ಟ್ರೇಲಿಯಾದವನು. ಅವ್ನು ಹೇಳ್ದ, candidisa beach ಅಂತಿದ್ದೆ, ಹೋಗೋ ನೋಡೋ ಸಖತ್ತಾಗಿದೆ ಕಣೋ ಅಂದ. ಅದಕ್ಕೆ ಹಂಗಿದ್ರೆ ಬಾರೋ ನೀನು ಅಂತ ಹೇಳಿದ್ರೆ, ಇಲ್ಲ ಗುರು ನಾನು ಇಲ್ಲೇ ಇರ್ತೀನಿ ಅಂದ. ಬರ್ತಾ ಬರ್ತಾ ನೋಡಿದ್ರೆ ರೂಟಲ್ಲಿ ಇದೊಂದು ಜಾಗ ಸಿಕ್ಬಿಡ್ದ. ಈ ಜಾಗ ಸಿಕ್ಬಿಡ್ತು, ಬಿಡಲಿಲ್ಲ, ಆಯಿತಾ? ಬರೋಕ್ಕಿಂತ ಮುಂಚೆನೇ ಆ ರೋಡ್ ಮಾತ್ರ ಎಂಥ ಬ್ಯೂಟಿಫುಲ್ ಇದೆ ಅಂದರೆ, ಅದೇನಿಗೆ ನಾನು ಫುಟೇಜ್ ತಗೊಂಡಿಲ್ಲ ಗೊತ್ತಿಲ್ಲ, ಸುಸ್ತಾಗ್ತಿತ್ತು ಅಂತಾನೆ. ರೋಡ್ ಕ್ಲಾಸಾಗೇ ಇತ್ತು, ಸೂಪರ್, ಆಯಿತಾ? Because luggage ಇತ್ತೋ ಏನೋ ಗೊತ್ತಿಲ್ಲ, ಆಯಿತಾ? ನನಗೆ ರೂಮ್ ಹುಡುಕ್ಬೇಕಲ್ಲ ಆ ಟೆನ್ಷನ್ ಅಂತ ಗೊತ್ತಿಲ್ಲ, ಏನೋ ಒಂದು ಕಾರಣ ನನಗೆ ಗೊತ್ತಿಲ್ಲ, ಆಯಿತಾ? ತಗೊಂಡಿಲ್ಲ. ಬಟ್ ರೂಟ್ ಮಾತ್ರ ಸೂಪರಾಗಿದೆ, ಸಕ್ಕತ್ತಾಗಿರೋ ಫುಟೇಜ್ ಸಿಗ್ತವೆ, ಆಯಿತಾ? ನೋಡಿದೆ ಸ್ವಾಮಿ ಹೆಂಗಿದೆ ನೋಡಿ ಸ್ವಾಮಿ, ಆ ಅಲೆಗಳು ಬಂದು ಕೊನೆಗೆ ನಮ್ಮ ಇದು ದಡಕ್ಕೆ ಬರಬೇಕಾದ್ರೆ ಹೆಂಗೆ ಕಾಣ್ತದೆ ನೋಡಿ ಸ್ವಾಮಿ, ಹೆಂಗೆ ಕಾಣ್ತದೆ ಅಂತ ಬ್ಲೂ ವಾಟ್ರು, ಆ ಬ್ಲೂ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರು, ಅದಕ್ಕೆ ಕಣ್ಣು ಕಾಪಾಡ್ಕೊಳ್ಳಿ, ಇಲ್ಲಾಂದರೆ ಇದೆಲ್ಲ ನಿಮಗೆ ಕಾಣಿಸೋದೇ ಇಲ್ಲ, ಆಯಿತಾ? ಇವಾಗ ನಾವು ಬರ್ತಾ ಇರ್ಬೇಕಾದ್ರೆ ಇಲ್ಲೊಂದು ಲೆಫ್ಟಲ್ಲಿ ಒಂದು ಮುರಿದೋಗಿರೋ ಶಿಪ್ ಕಾಣಿಸ್ತಾ ಇದೆ, ಅಲ್ಲೊಂದು ರೌಂಡ್ ಓಡಿಸೋದು ಬೇಕಲ್ಲ ಅಂತ ನನ್ನ ಆಸೆ, ಆಯಿತಾ? ಇರಲಿ. ಸೊ ಏನಂದರೆ, ನೀವು ಬರೀ ಟೂರ್ ಆಪ್ರೇಟರ್ಸು 4 ದಿವಸ 5 ದಿವಸ ಅಂತ ಬರಬೇಡಿ ಸ್ವಾಮಿ, ನಿಜವಾಗ್ಲೂ ಹೇಳ್ತೀನಿ, ಆಯಿತಾ? ನಿಮಗೆ ಎಷ್ಟೆಂಥ ಚಿನ್ನ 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 ಜಾಗಗಳು ಸಿಗುತ್ತೆ. ಇಲ್ಲಿ ನೋಡಿ, ಎಲ್ಲಾದರೂ ಬೀಚಲ್ಲಿ ಯಾರಿದ್ದಾರೆ. ಇದು ಕಪ್ಪು ಬೀಚು. ಕಪ್ಪು ಅಂದರೆ ನಮ್ಗೇನು ಗೊತ್ತಾ, ಅಯ್ಯೋ ಬ್ಲ್ಯಾಕು ಬೇಡ ಅಂತೀವಿ. ಹಲೋ, ಕಪ್ಪು ಕೂದಲು ಬೇಕನ್ಬಿಟ್ಟು ಬಿಳಿ ಕೂದಲನ್ನ ಬ್ಲ್ಯಾಕ್ ಡೈ ಮಾಡ್ಕೊಳ್ಳೋರು ನಾವು, ಆಯಿತಾ? ಹಂಗಿರ್ಬೇಕಾದ್ರೆ ಕಪ್ಪು ಬೀಚು ಅದು ಕಪ್ಪಾಗಿ ಕಾಣುತ್ತೆ, ಸ್ಯಾಂಡ್ ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನೀರು ಮಾತ್ರ ಕ್ಲೀನಾಗಿದೆ. ನೀವು ನಂಬೋಲ್ಲ ಅಂದರೆ ಇಲ್ಲಿ ಮಕ್ಕಳುಗಳು ಆಡೋದನ್ನ ತೋರಿಸ್ತೀನಿ, ನೀವು ನೋಡಿದಂತೆ. ಈ ಫುಟೇಜಲ್ಲಿ ಹೀರೋನೇ ಇಲ್ವಲ್ಲ, ಕರ್ಕೊಂಡು ಬಂದುಬಿಟ್ಟೆ. ನೋಡಿದ ಬೋಟ್ ಕಾಣಿಸ್ತಾ, ಮುರಿದಾಗಿರೋ ಬೋಟ್, ಅದ್ರ ಮೇಲೆ ಕಲರೆಲ್ಲ ಹೊಡೆದವ್ರು, ಕರ್ಕೊಂಡು ಬಂದುಬಿಟ್ಟೆ. ಬಟ್ ಹೀರೋ ಇಲ್ಲದಿದ್ರೆ ಹೆಂಗಾಗುತ್ತೆ? It is not right, no. ಹೀರೋನ ಕರ್ಕೊಂಡು ಹೋಗಬೇಕು, ಹೀರೋ ಅಲ್ಲಿ ಇರಬೇಕು. That is the most important thing. ಇಲ್ಲಾಂದರೆ ಈ ಫುಟೇಜು ಈ ಮೂವಿಯಲ್ಲಿ it doesn't make sense. ಈ ಹೀರೋ ನೋಡಿ ಅವಸ್ಕೊಂಡವನೇ, ಆಯಿತಾ? ಅದಕ್ಕೆ ಹೀರೋ ನಡೀತಂದರೆ ಕಾಲು ಅಲ್ಲೆಲ್ಲ ತೇವಾಗಿ ತೇವಾಗಿ ಒಳಗೋಗ್ತದೆ ಪಾದ, ಆಯಿತಾ? It is nice, it's so what, it is black. ಆ ಬ್ಲ್ಯಾಕಿಂದ ನಾನು ವೈಟ್ ಹಾಕೊಂಡಿದ್ದಕ್ಕೆ it's black, it's white, it's black, it's white, ಬ್ಯೂಟಿಫುಲ್ಲಾಗಿ ಕಾಣಿಸಲ್ವಾ? S, ನಡಿ ಮಗನೇ ನಡಿ, ಮುಂದೆ ನಡಿ, ಫುಟೇಜ್ ತಗೊಳ್ಳೋ, ಆದಷ್ಟು ತಗೊಳ್ಳೋ, ಆದಷ್ಟು ತಗೊಳ್ಳೋ. ಮೋಸ್ಟ್ಲಿ ನಾಳೆ ವಾಪಸ್ ಹೋಗ್ತೀನಿ ಇಲ್ಲಿಗೆ, ಆಯಿತಾ? ರೂಮ್ ಹಾಕೊಂಡ್ಬಿಟ್ಟಿದ್ದೀನಿ, ಆಯಿತಾ? ಸಖತ್ತಾಗಿದೆ ರೂಮು, ನೀವು ನಂಬೋಲ್ಲ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಅದು ಬೇಡ ನಿಮಗೆ, ಯಾಕೆ ಚಿಡಾಯಿಸೋದು ಸುಮ್ಮನೆ ನಿಮ್ಗೆ ಯಾಕೆ ಇರಲಿ, ಆಯಿತಾ? ಬೋಟ್ನ ಒಂದು ರೌಂಡ್ ಓಡಿಸೋದು, ಅವ್ನು ಹೀರೋ ಆ ಪಿಕ್ಚರ್ಲಿ ಬರಬೇಕು. That is the most important thing, correct? No, okay. ಅದು ನೋಡ್ತಾ ನೋಡಿ, ಇಲ್ಲಿ ಚಿಕ್ಕ ಮಕ್ಕಳು ನೋಡಿದ್ರಾ? ಎರಡು ಚಿಕ್ಕ ಮಕ್ಕಳು ತಂದೆ ತಾಯಿಯಲ್ಲಿ ಶೇಡಲ್ಲಿ ಕೂತ್ಕೊಂಡವ್ರೆ. ಇವರು ಆಡ್ತಾರೆ, ಆ ಹೀರೋ ಎಂಟ್ರ್ ಆಗ್ತಾರೆ ಸೀನ್ಗೆ, ಆಯಿತಾ? ಬ್ಯೂಟಿಫುಲ್ ಯಾರ್, ಬ್ಯೂಟಿಫುಲ್, ಆಯಿತಾ? ಅದೇ ಹೇಳೋದು ಏನು ಗೊತ್ತಾ? ಕರೆಕ್ಟಾಗಿರೋನ ಫಾಲೋ ಮಾಡಿ, ರಾಂಗ್ ಇರೋನ ಫಾಲೋ ಮಾಡಿದ್ರೆ follow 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 me ಅಂದ್ಬಿಟ್ಟು ಎಲ್ಲ you will miss out. Look at how beautiful hero ಬಂದ, ಕಾಣಿಸುತ್ತಾ ಹೆಂಗೆ ಹೀರೋ? ಎಂಜಾಯ್ ಮಾಡಿ ಸ್ವಾಮಿ. Life is beautiful, you should enjoy. Look how beautiful this is ಯಾರ್. ಇನ್ನೂ ಎಂತೆಂಥ ಶಾಟ್ಸ್ ತೊಗೊಳ್ಬೋದು. ಅದಕ್ಕೆ have to go back, I have to go back. ಇದು ನಾನು ಹಾಕೊಂಡಿರೋ ರೂಮ್ಗೆ ಜಾಸ್ತಿ ದೂರ ಇಲ್ಲ. ನೋಡಿ, ಸಮುದ್ರ ತೋರಿಸ್ತೀನಿ, ಬೇರೆ ಬೇರೆ ಆ್ಯಂಗಲಲ್ಲೂ ತೋರಿಸ್ತೀನಿ. Don't worry, don't worry, why worry? ಲಾಸ್ಟಲ್ಲಿ ಇನ್ನೊಂದೇನೋ ತೋರಿಸ್ತೀನಿ. ನಮ್ಮ ಇಂಡ್ಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸಿಗೋ ಕೋಕೋನಟ್ ಇದೆ ಅಲ್ಲ, ಕೋಕೋನಟು ಅಂದರೆ ಏನಂತಾರೆ ಕೋಕೋನಟ್ ಕನ್ನಡದಲ್ಲಿ? ಹಾಳಾದ ಬದನೆಕಾಯಿ ಒಂದು ಜ್ಞಾಪಕ ಬರ್ತಲ್ವ, ತೆಂಗಿನಕಾಯಿ ಅಲ್ಲ, ತೆಂಗಿನ ಅದೇ ಎಳ್ನೀರು, ಎಳ್ನೀರು, ಹಾಂ ಎಳ್ನೀರು. ಅದು ತೋರಿಸ್ತೀನಿ ಇಲ್ಲಿ ಹೆಂಗಿದೆ ಏನು ಅಂತ. ಅದನ್ನು ಮಿಸ್ ನೋಡಿ ಹೆಂಗಿದೆ ಕಲರು. 120 ಮೀಟರ್ಸ್ ಮೇಲ್ಗಡೆ ಇದ್ದಾಳೆ ನನ್ನ ಚಿನ್ನ, ಹಾರ್ಕೊಂಡು ಹೋಗ್ತಾಳೆ. ನನಗೂ ಹಾರೋಕ್ಕೆ ಚಾನ್ಸ್ ಸಿಕ್ಕಿದ್ರೆ ಹಾರ್ತಂದೆ. ಆದರೆ ಹಾರ್ಬೋದು ಪ್ಯಾರಾಗ್ಲೈಡಿಂಗಲ್ಲೆಲ್ಲ. ಅದೇ ಪಾಂಡವ ಬೀಚಲ್ಲಿ ಮಾಡಬೇಕಾಯ್ತು, ಮಾಡಲಿಕ್ಕಂದ್ರೆ ನನಗೆ ಸ್ಲಿಪ್ ಡಿಸ್ಕ್ ಪ್ರಾಬ್ಲಮ್. ಬೇರೆ ವರ್ಕೌಟ್ ಮಾಡಬೇಕು, ಯಾಕಂದರೆ ಹೇಳ್ಕೊಡ್ಬೇಕು. ಅಲ್ಲಿಂದ ದುಡ್ಡು ಬರ್ದಂದರೆ ನನಗೆ ದುಡ್ಡಿಲ್ಲ, ವಾಪಸ್ ಇಂಡಿಯಾಗೆ ರಿಟರ್ನು, ಅದಕ್ಕೆ ಬೇಕಾಗಿಲ್ಲ ಅಲ್ವಾ? ಅದಕ್ಕೆ ಮುಚ್ಕೊಂಡು ಅದೆಲ್ಲ ಏನು ಬೇಕಾಗಿಲ್ಲ. ಇದನ್ನು ಸುತ್ತಕೊಂಡು ಇರೋ ಸೊಂಟನ ಕಾಪಾಡಿಕೊಂಡು, ಆಯಿತಾ, ಹೋಗೋಣ ಅಂತ ನನ್ನ ಐಡಿಯಾ. ಓಕೆ, ಸೊ ನೋಡಿ ಹೆಂಗಿದೆ ಸಮುದ್ರ. ಸಮುದ್ರ, ಹಾ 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 ಹಾ, ಆಡಬೇಕು ಆಡಬೇಕು ಸ್ವಾಮಿ. ನಾನು ಇವಾಗ ಇರೋ ಜಾಗದಲ್ಲಿ 4 ದಿವಸ ಮಿನಿಮಮ್ ಇರ್ತೀನಿ. ಬೇಕಂದರೆ ಫುಲ್ ವೀಸಾ ಖತಮ್ ಆಗೋ ತನಕ ಇರೋ ಜಾಗದಲ್ಲಿ ಇದ್ಬಿಡ್ತೀನಿ. ನಾನು ಸ್ವಿಮ್ಮಿಂಗ್ ಮಾತ್ರ ಈ ಜಾಗದಲ್ಲಿ ಕಲ್ತ್ಕೊಂಡೇ ಹೋಗೋದು, ಹೇಳ್ತೀನಿ. ಅದನ್ನು ಫುಟೇಜ್ ತೋರಿಸೇ ತೋರಿಸ್ತೀನಿ. ನಾನು ತೇಲ್ತೀನಿ ತೇಲ್ತೀನಿ. ಹೀರೋನ ತೋರಿಸ್ಬಿಡ್ತೀನಿ ಒಂದ್ಸಲಿ, ಆಮೇಲೆ ನಿಮಗೆ ಆ ತೆಂಗಿನಕಾಯಿನ ತೋರಿಸ್ತೀನಿ, ಅಲ್ಲ ಎಳ್ನೀರನ್ನ. ಅಯ್ಯೋ, ಅದು ಎಳ್ನೀರು ಅದು, ಅಯ್ಯೋ ದೇವರೇ ಸ್ವಾಮಿ, ಅದು ಎಳ್ನೀರಲ್ಲ ಸ್ವಾಮಿ ಅದು. ಹೀರೋ ಬಾಪ, ಬೇಗ ಬಾರೋ, ಯಾಕಂದ್ರೆ ಎಳ್ನೀರು ಸ್ಟೋರಿ ತೋರಿಸ್ಬೇಕು, ಬಾರೋ ಬಾರೋ. <laughs> ಇದು ಬಂದೆ, ಅದ್ರ ಮುಂದೆನೇ ಬೀಚ್ ಮುಂದೆ ಇರೋದು ಎಳ್ನೀರು. ಇಷ್ಟು ದೊಡ್ಡ ಎಳ್ನೀರು ನನ್ನ ಲೈಫಲ್ಲೇ ನೋಡಿಲ್ಲ, ಆಯಿತಾ? ಎಷ್ಟಿರ್ಬೋದು ನೀರು ಅಂತ ಯೋಚನೆ. ಅಲ್ಲೆಲ್ಲ ನಾವು ಹೆಂಗೆ ಗೊತ್ತಾ, ನಮ್ಮ ಇಂಡ್ಯಾದಲ್ಲಿ ಏಯ್ ಜಾಸ್ತಿ ನೀರಿರೋದು ಕೊಡಯ್ಯ ಅಂತೀವಿ. ಅದರಲ್ಲಿ ಏನು ಗೊತ್ತಾ, ಎರಡು ಸಲ ಅಂತ ಹಿಂಗೆ ಎಳ್ಕೊಂಡ್ರೆ ನೀರೇ ಖಾಲಿ, ಆಯಿತಾ? ನೀವು ಆಮೇಲೆ ಏನು ಗೊತ್ತಾ ಕೇಳ್ತೀರಾ, ನೀರು ಇಲ್ಲ ಗಂಜಿ, ಗಂಜಿ ಇಲ್ಲ ನೀರು, ಈ ಎರಡು ಕೊಡು ಅಂತ ಕೇಳ್ತೀರಾ. ಇವಳು ಇಷ್ಟು ದೊಡ್ಡದು ಕತ್ತರಿಸ್ತಂದ್ರೆ ನನಗೆ ಯೋಚನೆ, ಕತ್ತರಿಸಿ ಕತ್ತರಿಸಿ ಆಲ್ಮೋಸ್ಟ್ ಅರ್ಧ ಕತ್ತರಿಸ್ಬಿಟ್ಲಲ್ಲಪ್ಪ ಇವಳು, ಅಯ್ಯಯ್ಯೋ ಇನ್ನೇನಯ್ಯ ಇರ್ತದೆ ಅಂತ ನನ್ನ ಯೋಚನೆ. ಅದಕ್ಕೇನು ಗೊತ್ತಾ, ಇದಕ್ಕೆ 125 ರೂಪಾಯಿ, ಆಯಿತಾ? ಏನೂ ಸಿಕ್ಕಲ್ವಲ್ಲ ಸುಮ್ಮನೆ 100, ಬಟ್ ಬೀಚ್ ಮುಂದೆ 125 ರೂಪಾಯಿದು ಕಮ್ಮಿ ಸಿಗುತ್ತಂದ್ರೆ ತುಂಬ ಕಮ್ಮಿ ಅನ್ಸಲ್ವ ನಿಮಗೆ? ಅಯ್ಯೋ, ಕತ್ತರಿಸಿದ್ಲು, ಓಪನ್ ಮಾಡಿದ್ಲು. ನಿಜವಾಗ್ಲೂ ಹೇಳ್ತೀನಿ, ಅದು ಓಪನ್ ಮಾಡಿ ಕುಡ್ದೆ ನಾನು, ಅದು 2 ಲೀಟ್ರಷ್ಟು ನೀರಿತ್ತು ಸ್ವಾಮಿ, ಉಪ್ಪು ಹಾಕೊಂಡು ಕುಡ್ಬಿಟ್ಟೆ. ಆ ಗಂಜಿನ, ಅದು ಗಂಜಿ, ಅಯ್ಯೋ ಚಿತ್ರಾನ್ನ ಸ್ವಾಮಿ, ಸಾಕಾತು. ನೋಡಿ ಓಪನ್ ಮಾಡಿದ್ಲು, 2 ಲೀಟ್ರಷ್ಟು ನೀರು. ಸಿಗ್ಲಾ ನೆಕ್ಸ್ಟ್ ವೀಡಿಯೋದಲ್ಲಿ.